ಸ್ನೇಹಿತರೆ, ಬೆಂಗಳೂರಿನ ಶಾಂತವಾದ ಒಂದು ಬಡಾವಣೆಯಲ್ಲಿ ಹೇಮಾವತಿಯ ಸುಂದರ ಸಂಸಾರವಿತ್ತು. ಆಕಾಶದೆತ್ತರಕ್ಕೆ ಬೆಳೆದ ಕಟ್ಟಡಗಳು, ದಿನದ 24 ಗಂಟೆ ನಿಲ್ಲದ ವಾಹನಗಳು, ಇವುಗಳ ನಡುವೆಯೂ ಹೇಮಾವತಿಯ ಮನೆ ಒಂದು ಪುಟ್ಟ ಸ್ವರ್ಗದಂತಿತ್ತು. ಆಕೆಗೆ ಕೇವಲ 28 ವರ್ಷವಾಗಿತ್ತು. ಅವಳ ಜಗತ್ತು ಗಂಡ ರಮೇಶ್ ಮತ್ತು 6 ವರ್ಷದ ಮಗಳು ಮೀನಾ ಇಷ್ಟಕ್ಕೆ ಸೀಮಿತವಾಗಿತ್ತು. ಹೇಮಾವತಿಗೆ ತಂದೆ ತಾಯಿ ಇರಲಿಲ್ಲ. 4 ವರ್ಷಗಳ ಹಿಂದೆಯೇ ಅವರು ಇಹಲೋಕ ತ್ಯಜಿಸಿದ್ದರು. ಇದ್ದದ್ದು ಒಬ್ಬನೇ ಅಣ್ಣ. ಆತ ಮದುವೆಯಾಗಿ ಆಸ್ಟ್ರೇಲಿಯಾದಲ್ಲಿ ಸ್ಥಿರವಾಗಿದ್ದ. ವರ್ಷಕ್ಕೊಮ್ಮೆ ಫೋನಿನಲ್ಲಿ ಮಾತನಾಡುವುದನ್ನು ಬಿಟ್ಟರೆ ಬೇರೆ ಸಂಪರ್ಕವಿರಲಿಲ್ಲ. ರಮೇಶ್ ಚಿಕ್ಕ ಉದ್ಯಮಿಯಾಗಿದ್ದ. ನಗರದ ಹೊರವಲಯದಲ್ಲಿ ಅವನದೊಂದು ಸಣ್ಣ ಫ್ಯಾಕ್ಟರಿ ಇತ್ತು. ಇದರಿಂದ ಬರುವ ಆದಾಯದಲ್ಲಿ ಅವರ ಜೀವನ ಸಾಗುತ್ತಿತ್ತು. ಸ್ವಂತ ಮನೆ, ಓಡಾಡಲು ಒಂದು ಕಾರು, ತಿಂಗಳಿಗೆ ಬೇಕಾದಷ್ಟು ಹಣ ಎಲ್ಲವೂ ಇತ್ತು. ಹಾಗಾಗಿ ಹೇಮಾವತಿಗೆ ಯಾವ ಕೊರತೆಯೂ ಕಾಡುತ್ತಿರಲಿಲ್ಲ. ಬೆಳಿಗ್ಗೆ ಎದ್ದು ಮಗಳಿಗೆ ತಿಂಡಿ ತಿನ್ನಿಸಿ ಶಾಲೆಗೆ ಕಳುಹಿಸಿ, ಗಂಡನಿಗೆ ಊಟದ ಡಬ್ಬಿ ಸಿದ್ಧಪಡಿಸಿ ಅವನನ್ನು ಫ್ಯಾಕ್ಟರಿಗೆ ಕಳುಹಿಸಿ ನಂತರ ಮನೆಯ ಕೆಲಸದಲ್ಲಿ ಮುಳುಗುವುದೇ ಅವಳ ದಿನಚರಿಯಾಗಿತ್ತು. ಸಂಜೆ ಗಂಡ ಮಗಳು ಮನೆಗೆ ಬಂದ ಮೇಲೆ ಅವರೊಂದಿಗೆ ಸೇರಿ ಮಾತನಾಡುವುದು, ಆಟವಾಡುವುದು, ನಗುವುದು ಇದೇ ಅವಳ ಪಾಲಿನ ಬದುಕಾಗಿತ್ತು. ಬಿಟ್ಟರೆ ಇದಕ್ಕಿಂತ ದೊಡ್ಡ ಸಂತೋಷ ಬೇರೊಂದಿರಲಿಲ್ಲ. ಹೀಗೆ ದಿನಗಳು ಸಂತೋಷದ ರೆಕ್ಕೆ ಕಟ್ಟಿಕೊಂಡು ಹಾರುತ್ತಿದ್ದಾಗ ಒಂದು ದಿನ ರಾತ್ರಿ ಊಟ ಮಾಡುವಾಗ ರಮೇಶ್ ಹೇಳಿದ, ಹೇಮಾ, ನಾವು ತಿರುಪತಿಗೆ ಹೋಗಿ ಬಹಳ ದಿನವಾಯಿತು. ಮಗಳಿಗೂ ಈಗ ಸ್ವಲ್ಪ ತಿಳುವಳಿಕೆ ಬಂದಿದೆ. ನಾವು ದೇವರಿಗೆ ಹರಕೆ ತೀರಿಸಿ ದರ್ಶನ ಮಾಡಿಕೊಂಡು ಬರೋಣ ಎಂದನು. ಹೇಮಾವತಿಗೂ ಆ ಯೋಚನೆ ಸರಿ ಎನಿಸಿತು. ಮಗಳು ಮೀನಾ ಅಂತೂ ತಿರುಪತಿಗೆ ಹೋಗುತ್ತೇವೆ, ಲಡ್ಡು ತಿನ್ನಬಹುದು ಎಂದು ಕುಣಿದು ಕುಪ್ಪಳಿಸಿದಳು. ಮರುದಿನವೇ ಪ್ರಯಾಣಕ್ಕೆ ಸಿದ್ಧತೆಗಳು ಶುರುವಾದವು. ಶುಕ್ರವಾರ ಬೆಳಿಗ್ಗೆ 5 ಗಂಟೆಗೆಲ್ಲ ಎದ್ದು ಸ್ನಾನ ಮಾಡಿ ದೇವರ ಪೂಜೆ ಮುಗಿಸಿ ಮೂವರು ಹೊಸ ಬಟ್ಟೆ ಧರಿಸಿ ಕಾರಿನಲ್ಲಿ ತಿರುಪತಿಯತ್ತ ಹೊರಟರು. ಬೆಂಗಳೂರಿನ ಟ್ರಾಫಿಕ್ ದಾಟಿ ಹೈವೇ ಸೇರಿದಾಗ ಸೂರ್ಯ ಮೇಲೆ ಬರುತ್ತಿದ್ದ. ತಣ್ಣನೆಯ ಗಾಳಿ ಮುಖಕ್ಕೆ ರಾಚುತ್ತಿತ್ತು. ಕಾರಿನೊಳಗೆ ಭಕ್ತಿಗೀತೆಗಳು ಮೆಲ್ಲಗೆ ಕೇಳಿಬರುತ್ತಿದ್ದವು. ಮೀನಾ ಹಿಂಬದಿ ಸೀಟಿನಲ್ಲಿ ಕುಳಿತು ಕಿಟಕಿಯಾಚೆಗಿನ ಪ್ರಪಂಚವನ್ನು ನೋಡುತ್ತಾ ಖುಷಿಪಡುತ್ತಿದ್ದಳು. ಹೇಮಾವತಿ ತನ್ನ ಗಂಡನ ಜೊತೆ ತಮಾಷೆ ಮಾಡುತ್ತಾ ಕುಳಿತಿದ್ದಳು. ಸಮಯ ಉರುಳುತ್ತಾ ಹೋದಂತೆ ತಿರುಪತಿ ಇನ್ನೂ ಕೇವಲ 50 ಕಿಲೋಮೀಟರ್ಗಳಷ್ಟೇ ಬಾಕಿ ಇದ್ದವು. ಅಷ್ಟರಲ್ಲಿ ಮಧ್ಯಾಹ್ನವಾಗುತ್ತಿತ್ತು. ರಸ್ತೆಯ ತಿರುವೊಂದರಲ್ಲಿ ಎದುರಿನಿಂದ ಬಂದ ಲಾರಿಯೊಂದು ಚಾಲಕನ ನಿಯಂತ್ರಣ ತಪ್ಪಿ ಇವರ ಕಾರಿಗೆ ರಭಸದಿಂದ ಬಂದು ಅಪ್ಪಳಿಸಿತು. ಆ ಭೀಕರ ಅಪಘಾತಕ್ಕೆ ರಮೇಶ್ ಸ್ಥಳದಲ್ಲೇ ಪ್ರಾಣ ಬಿಟ್ಟನು. ಅವನ ತಲೆಗೆ ಬಲವಾದ ಪೆಟ್ಟು ಬಿದ್ದಿತ್ತು. ಹೇಮಾವತಿ ಮತ್ತು ಮಗಳು ಮೀನಾ ನೆತ್ತರಿನ ಮಡುವಿನಲ್ಲಿ ಬಿದ್ದಿದ್ದರು. ಅವರು ಪ್ರಜ್ಞೆ ಕಳೆದುಕೊಂಡಿದ್ದರು. ಅಪಘಾತದ ಭೀಕರತೆಯನ್ನು ಕಂಡ ಸ್ಥಳೀಯರು ತಕ್ಷಣವೇ ಆಂಬ್ಯುಲೆನ್ಸ್ಗೆ ಕರೆ ಮಾಡಿದರು. ಕೆಲವೇ ಸಮಯದಲ್ಲಿ ಬಂದ ಆಂಬ್ಯುಲೆನ್ಸ್ ಸಿಬ್ಬಂದಿ ಕಾರಿನ ಬಾಗಿಲು ಮುರಿದು ಮೂವರನ್ನು ಹೊರತೆಗೆದರು. ಆದರೆ ರಮೇಶ್ ಅಷ್ಟೊತ್ತಿಗಾಗಲೇ ಉಸಿರು ಚೆಲ್ಲಿದ್ದ. ಹೇಮಾವತಿ ಮತ್ತು ಮೀನಾಳನ್ನು ಹತ್ತಿರದ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆಸ್ಪತ್ರೆಯಲ್ಲಿ ವೈದ್ಯರು ತಕ್ಷಣವೇ ಚಿಕಿತ್ಸೆ ಆರಂಭಿಸಿದರು. ಹೇಮಾವತಿ ತಲೆಗೆ ಮತ್ತು ಕಾಲಿಗೆ ಗಂಭೀರ ಗಾಯಗಳಾಗಿದ್ದವು. ಮೀನಾಳ ಬಲಗೈ ಪೆಟ್ಟಾಗಿತ್ತು. ವಿಷಯ ತಿಳಿದ ಹೇಮಾವತಿಯ ಅಣ್ಣ ಆಸ್ಟ್ರೇಲಿಯಾದಿಂದ ಫೋನ್ ಮಾಡಿ ನೇರವಾಗಿ ವೈದ್ಯರೊಂದಿಗೆ ಮಾತನಾಡಿದ.
ಚಿಕಿತ್ಸೆಗೆ ಬೇಕಾದ ಹಣವನ್ನು ಆನ್ಲೈನ್ನಲ್ಲಿ ಕಳುಹಿಸುತ್ತೇನೆ, ಅವರನ್ನು ಚೆನ್ನಾಗಿ ನೋಡಿಕೊಳ್ಳಿ ಅಂತೇಳಿ ತಂಗಿಯನ್ನು ನೋಡಲು ಭಾರತಕ್ಕೆ ಬರುವ ಮನಸ್ಸು ಮಾಡಲಿಲ್ಲ. ಒಂದು ತಿಂಗಳ ಕಾಲ ಆಸ್ಪತ್ರೆಯೇ ತಾಯಿ ಮಗಳ ಮನೆಯಾಯಿತು. ಚಿಕಿತ್ಸೆಯ ಮೇಲೆ ಚಿಕಿತ್ಸೆಗಳು, ಮಾತ್ರೆಗಳು, ಇಂಜೆಕ್ಷನ್ಗಳು ಗಂಟೆ ಗಂಟೆಗೂ ಕೊಡುತ್ತಿದ್ದರು. ಹೇಮಾವತಿಗೆ ಪ್ರಜ್ಞೆ ಬಂದಾಗ ಮೊದಲು ಕೇಳಿದ್ದು ನನ್ನ ಗಂಡ ಎಲ್ಲಿ ಎಂದು. ವೈದ್ಯರು ನಿಮ್ಮ ಗಂಡ ತೀರಿಹೋದರು ಎಂಬ ಸತ್ಯವನ್ನು ಹೇಳಿದಾಗ ಆಕೆ ಕುಸಿದು ಹೋದಳು. ಅವಳ ಆಕ್ರಂದನ ಮುಗಿಲು ಮುಟ್ಟಿತು. ಇಡೀ ಆಸ್ಪತ್ರೆ ಅವಳ ದುಃಖಕ್ಕೆ ಮರುಗಿತು. ಮೀನಾಳಿಗೆ ನಿನ್ನ ತಂದೆ ದೇವರ ಮನೆಗೆ ಹೋಗಿದ್ದಾನೆ ಅಂತೇಳಿ ವೈದ್ಯರು ಸುಳ್ಳೇಳಿ ಸಮಾಧಾನಪಡಿಸಿದ್ದರು. ಒಂದು ತಿಂಗಳ ನಂತರ ತಾಯಿ ಮಗಳು ಗುಣಮುಖರಾಗಿ ಆಸ್ಪತ್ರೆಯಿಂದ ಹೊರಬಂದರು. ಆದರೆ ಅವರ ಬದುಕು ಮೊದಲಿನಂತಿರಲಿಲ್ಲ. ಮನೆಗೆ ಬಂದ ಹೇಮಾವತಿ ಗಂಡನಿಲ್ಲದ ಮನೆಯನ್ನು ನೋಡಿ ಮತ್ತಷ್ಟು ಕುಗ್ಗಿದರು. ಮನೆಯ ಪ್ರತಿಯೊಂದು ವಸ್ತುವೂ ಅವನ ನೆನಪನ್ನೇ ತರುತ್ತಿತ್ತು. ರಾತ್ರಿಗಳಲ್ಲಿ ನಿದ್ದೆ ಬಾರದೆ ಬಾಲ್ಕನಿಯಲ್ಲಿ ಕುಳಿತು ಆಕಾಶದ ನಕ್ಷತ್ರಗಳನ್ನು ನೋಡುತ್ತಾ ತನ್ನ ನೋವನ್ನು ತೋಡಿಕೊಳ್ಳುತ್ತಿದ್ದಳು. ಆ ನಕ್ಷತ್ರವೇ ತನ್ನ ಗಂಡ ಎಂದು ತಿಳಿದು ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗಲು ನಿಮಗೆ ಹೇಗೆ ಮನಸ್ಸು ಬಂತು ಎಂದು ತನ್ನ ದುಃಖವನ್ನು ವ್ಯಕ್ತಪಡಿಸುತ್ತಿದ್ದಳು. ಹೀಗೆಯೇ 2 ವರ್ಷಗಳು ಕಣ್ಣೀರಿನಲ್ಲೇ ಕಳೆದು ಹೋದವು. ಮೀನಾಳಿಗೆ 8 ವರ್ಷ ತುಂಬಿತು. ಅವಳಿಗೆ ನಿಧಾನವಾಗಿ ಸತ್ಯ ಅರಿವಾಗಿ ಅವಳು ತನ್ನ ತಾಯಿಯ ದುಃಖದಲ್ಲಿ ಭಾಗಿಯಾದಳು. ಹೀಗಿರುವಾಗ ಒಂದು ದಿನ ಬೆಳಿಗ್ಗೆ ಅವರ ಮನೆಗೆ ಖಾಸಗಿ ಬ್ಯಾಂಕಿನ ಸಿಬ್ಬಂದಿಗಳು ಬಂದರು. ಅವರ ಕೈಯಲ್ಲಿ ಕೆಲವು ಕಾಗದಪತ್ರಗಳಿದ್ದವು. ಮನೆಯನ್ನು ಪರಿಶೀಲಿಸುತ್ತಿದ್ದ ಅವರನ್ನು ನೋಡಿದ ಹೇಮಾವತಿ, ಯಾರು ನೀವು, ಏನು ಬೇಕು ಎಂದು ಕೇಳಿದಳು. ಅವರಲ್ಲೊಬ್ಬ ಸಿಬ್ಬಂದಿ ಹೇಳಿದ, ಮೇಡಂ, ನಿಮ್ಮ ಯಜಮಾನರು ರಮೇಶ್ ನಮ್ಮ ಬ್ಯಾಂಕಿನಲ್ಲಿ ಸಾಲ ಪಡೆದಿದ್ದರು. ಈ ಮನೆ ಮತ್ತು ಅವರ ಫ್ಯಾಕ್ಟರಿಯನ್ನು ಅಡವಿಟ್ಟಿದ್ದರು. ಕಳೆದ 3 ವರ್ಷಗಳಿಂದ ಅವರು ಅಸಲು ಪಾವತಿಸಿಲ್ಲ, ಬಡ್ಡಿಯನ್ನು ಕೂಡ ಕಟ್ಟಿಲ್ಲ. ಹಾಗಾಗಿ ಬ್ಯಾಂಕಿನ ನಿಯಮಗಳ ಪ್ರಕಾರ ನಾವು ಈ ಆಸ್ತಿಯನ್ನು ಜಪ್ತಿ ಮಾಡಲು ಬಂದಿದ್ದೇವೆ ಎಂದನು. ಆ ಮಾತುಗಳನ್ನು ಕೇಳಿ ಹೇಮಾವತಿಗೆ ಆಕಾಶವೇ ಕಳಚಿ ತಲೆಯ ಮೇಲೆ ಬಿದ್ದಂತಾಯಿತು. ಅವಳು ಆಘಾತದಿಂದ, ಇಲ್ಲ ಇಲ್ಲ, ನನ್ನ ಗಂಡ ಅಂತಹ ವ್ಯಕ್ತಿಯಲ್ಲ. ಅವರಿಗೆ ಸಾಲ ಮಾಡುವ ಅಗತ್ಯವೇ ಇರಲಿಲ್ಲ. ನೀವು ನಮ್ಮ ಮನೆಯನ್ನು ಹಾಗೂ ಫ್ಯಾಕ್ಟರಿಯನ್ನು ಕೊಳ್ಳೆ ಹೊಡೆಯಲು ಸಂಚು ರೂಪಿಸಿದ್ದೀರಿ, ನೀವು ಸುಳ್ಳು ಹೇಳುತ್ತಿದ್ದೀರಿ ಎಂದು ವಾದಕ್ಕಿಳಿದಳು. ಆಗ ಅಧಿಕಾರಿ ತಾಳ್ಮೆಯಿಂದ ಸಾಲದ ದಾಖಲೆಗಳನ್ನು ಅವಳ ಮುಂದಿಟ್ಟನು. ಅದರಲ್ಲಿ ರಮೇಶ್ ಹಾಕಿದ್ದ ಸಹಿ ಮತ್ತು ಅವನ ಫೋಟೋಗಳಿದ್ದವು. ಹೇಮಾವತಿ ಆ ದಾಖಲೆಗಳನ್ನು ನೋಡಿದಾಗ ಸುನಾಮಿಯೇ ಬಂದಂತಾಯಿತು. ನಿಜವಾಗಿ ನಡೆದಿದ್ದೇನೆಂದರೆ, ಕಳೆದ 4 ವರ್ಷಗಳಿಂದ ರಮೇಶ್ ಫ್ಯಾಕ್ಟರಿ ನಿರಂತರವಾಗಿ ನಷ್ಟ ಅನುಭವಿಸುತ್ತಿತ್ತು. ವ್ಯಾಪಾರದಲ್ಲುಂಟಾದ ಪೈಪೋಟಿಯಿಂದಾಗಿ ಆತ ಸಂಕಷ್ಟಕ್ಕೆ ಸಿಲುಕಿದ್ದ. ಆದರೆ ಈ ವಿಷಯವನ್ನು ತನ್ನ ಹೆಂಡತಿಗೆ ಹೇಳಿದರೆ ಅವಳು ದುಃಖ ಪಡುತ್ತಾಳೆ ಎಂದು ಭಾವಿಸಿ ಎಲ್ಲವನ್ನೂ ತನ್ನೊಳಗೆ ಬಚ್ಚಿಟ್ಟುಕೊಂಡಿದ್ದ. ಫ್ಯಾಕ್ಟರಿಯನ್ನು ಉಳಿಸಿಕೊಳ್ಳಲು ಮತ್ತು ಮನೆಯ ಖರ್ಚುಗಳನ್ನು ನಿಭಾಯಿಸಲು ಬ್ಯಾಂಕಿನಲ್ಲಿ ಸಾಲದ ಮೇಲೆ ಸಾಲ ಮಾಡಿದ್ದ. ಆದರೆ ದುಃಖದ ನಡುವೆ ನಗುವಿನ ಮುಖವಾಡ ಧರಿಸಿ ಹೆಂಡತಿ ಮಗಳ ಜೊತೆ ಸಂತೋಷದಿಂದಿರುವಂತೆ ನಟಿಸುತ್ತಿದ್ದ.
ಈಗ ಬ್ಯಾಂಕ್ ಸಿಬ್ಬಂದಿಗಳು ಮನೆಯನ್ನು ಖಾಲಿ ಮಾಡಿ ಎಂದು ಹೇಳಿದರು. ಹೇಮಾವತಿ ಕಣ್ಣೀರಿಡುತ್ತಾ ದಯವಿಟ್ಟು ಸ್ವಲ್ಪ ಸಮಯ ಕೊಡಿ ಎಂದು ಬೇಡಿಕೊಂಡಳು. ಅಧಿಕಾರಿಗಳು ಒಂದು ತಿಂಗಳ ಸಮಯ ಕೊಡುತ್ತೇವೆ, ಅಷ್ಟರೊಳಗೆ ಕನಿಷ್ಠ ಬಡ್ಡಿಯನ್ನಾದರೂ ಕಟ್ಟಿ, ಇಲ್ಲದಿದ್ದರೆ ನಾವು ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಅಂತೇಳಿ ಹೊರಟು ಹೋದರು. ಹೇಮಾವತಿಯ ಬಳಿ ಬಿಡಿಗಾಸು ಕೂಡ ಇರಲಿಲ್ಲ. ಅವಳು ತಕ್ಷಣ ತನ್ನ ಅಣ್ಣನಿಗೆ ಫೋನ್ ಮಾಡಿ ನಡೆದ ವಿಷಯವನ್ನೆಲ್ಲ ಹೇಳಿ ಹಣದ ಸಹಾಯ ಕೇಳಿದಳು. ಅಣ್ಣನಿಗೆ ತಂಗಿಯ ಮೇಲೆ ಅನುಕಂಪವಿದ್ದರೂ ಸಹ ಅವನ ಹೆಂಡತಿ ಹಣ ಕೊಡಲು ಬಿಲ್ಕುಲ್ ಒಪ್ಪಲಿಲ್ಲ. ಅವಳು ನನ್ನ ಗಂಡನ ದುಡಿಮೆ ನಮ್ಮ ಮಕ್ಕಳ ಸ್ಕೂಲ್ ಫೀಸ್ಗೆ ಸಾಲುತ್ತಿಲ್ಲ ಅಂತೇಳಿ ಕರೆಯನ್ನು ಕಟ್ ಮಾಡಿದಳು. ನಂತರ ಹೇಮಾವತಿ ತನ್ನ ಸ್ನೇಹಿತರ ಬಳಿ ಕೇಳಿದಾಗ ನಾವೇ ಕಷ್ಟದಲ್ಲಿದ್ದೇವೆ ಎಂಬ ಉತ್ತರಗಳು ಬಂದವು. ಎಲ್ಲವೂ ಇದ್ದಾಗ ಜಗತ್ತೇ ನಮ್ಮದೆಂದು ಭಾವಿಸಿದ್ದ ಹೇಮಾವತಿಗೆ ಈಗ ಯಾರೂ ಇಲ್ಲದ ಅನಾಥೆಯ ಭಾವ ಕಾಡತೊಡಗಿತು. ಹೀಗೆ ಒಂದು ತಿಂಗಳು ಕಳೆಯಿತು. ಹೇಮಾವತಿಗೆ ಹಣ ಹೊಂದಿಸಲು ಸಾಧ್ಯವಾಗಲಿಲ್ಲ. ಬ್ಯಾಂಕ್ ಸಿಬ್ಬಂದಿಗಳು ಮತ್ತೆ ಬಂದರು. ಈ ಬಾರಿ ಅವರೊಂದಿಗೆ ಪೊಲೀಸರು ಇದ್ದರು. ಬಂದೊಡನೆ ಮನೆಯಲ್ಲಿದ್ದ ವಸ್ತುಗಳನ್ನು ಹೊರಗೆಸೆದು ಮನೆಗೆ ಬೀಗ ಜಡಿದು ಫ್ಯಾಕ್ಟರಿಯನ್ನೂ ಕೂಡ ತಮ್ಮ ವಶಕ್ಕೆ ತೆಗೆದುಕೊಂಡರು. ಜಪ್ತಿ ಮಾಡಿದ ಆಸ್ತಿಯ ಮೌಲ್ಯ ಸಾಲಕ್ಕಿಂತ ಹೆಚ್ಚಾಗಿದ್ದರಿಂದ ಉಳಿದ ಸ್ವಲ್ಪ ಹಣವನ್ನು ಹೇಮಾವತಿಯ ಕೈಗಿಟ್ಟು ಹೊರಟು ಹೋದರು. ಕ್ಷಣಮಾತ್ರದಲ್ಲಿ ಬೀದಿಗೆ ಬಂದ ಹೇಮಾವತಿ ತನ್ನ 8 ವರ್ಷದ ಮಗಳು ಮೀನಾಳ ಕೈ ಹಿಡಿದು ಕಣ್ಣೀರು ಸುರಿಸುತ್ತಾ ಮುಂದೇನು ಎಂದು ತೋಚದೆ ನಿಂತುಬಿಟ್ಟಳು. ಸ್ವಲ್ಪ ಹೊತ್ತಿನ ನಂತರ ಬಾಡಿಗೆ ಮನೆಯೊಂದನ್ನು ಹುಡುಕಿಕೊಂಡು ನಗರದ ಬೀದಿಗಳಲ್ಲಿ ಅಲಿಯಲು ಪ್ರಾರಂಭಿಸಿದರು. ಕೊನೆಗೆ ಒಂದು ಪ್ರತಿಷ್ಠಿತ ಬಡಾವಣೆಯಲ್ಲಿ ಟು let board ಕಂಡಿತು. ಆ ಮನೆಯ ಗೇಟ್ ತೆರೆದು ಒಳಗೆ ಹೋದಳು. ಮನೆಯ ಮುಂದೆ ಜಗುಲಿಯ ಮೇಲೆ 60 ವರ್ಷದ ವ್ಯಕ್ತಿಯೊಬ್ಬರು ಕುಳಿತಿದ್ದರು. ಅವರೇ ಆ ಮನೆಯ ಮಾಲೀಕ ಸುಧಾಕರ್. ಅವರು ಹೇಮಾವತಿಯನ್ನು ನೋಡಿದಾಕ್ಷಣ ಮಂತ್ರಮುಗ್ಧರಾದರು. ಅವಳ ಸೌಂದರ್ಯಕ್ಕೆ, ಅವಳ ಕಣ್ಣುಗಳಲ್ಲಿದ್ದ ವಿಷಾದಕ್ಕೆ ಸೋತು ಹೋದರು. ಒಂದು ಕ್ಷಣ ತಮ್ಮನ್ನೇ ತಾವು ಮರೆತು ಅವಳ ಮುಖವನ್ನೇ ದಿಟ್ಟಿಸುತ್ತಾ ನಿಂತುಬಿಟ್ಟರು. ಹೇಮಾವತಿ ಹಲೋ ಸರ್ ಎಂದು ಹೇಳಿದಾಗ ಸುಧಾಕರ್ ಯಾವುದೋ ಲೋಕದಿಂದ ಬಂದವರಂತೆ ಎಚ್ಚೆತ್ತುಕೊಂಡು ಹೇಳಿ ಏನಾಗಬೇಕು ಎಂದು ಕೇಳಿದರು. ಆಗ ಹೇಮಾವತಿ ಬಾಡಿಗೆಗೆ ಮನೆ ಬೇಕಾಗಿತ್ತು, ನಿಮ್ಮ ಮನೆಯ ಮೇಲೆ ಒಂದು ಪೋರ್ಷನ್ ಖಾಲಿ ಇದೆ ಎಂದು ಕೇಳಿ ಬಂದೆ ಎಂದಳು. ಸುಧಾಕರ್ ಮುಖದಲ್ಲಿ ಉತ್ಸಾಹ ಚಿಮ್ಮಿತು. ಖಂಡಿತ ಕೊಡುತ್ತೇನೆ, ನಿಮ್ಮ ಯಜಮಾನರು ಏನು ಕೆಲಸ ಮಾಡುತ್ತಾರೆ ಎಂದು ಕೇಳಿದರು. ಆಗ ಹೇಮಾವತಿ ನನಗೆ ಗಂಡ ಇಲ್ಲ, ಅವರು 2 ವರ್ಷಗಳ ಹಿಂದೆಯೇ ಅಪಘಾತದಲ್ಲಿ ತೀರಿಕೊಂಡರು ಎಂದು ಹೇಳಿದಳು. ಸುಧಾಕರ್ ಅಯ್ಯೋ ಪಾಪ ಎಂದು ಸಹಾನುಭೂತಿ ತೋರಿಸಿ ಮನೆಯ ಬಾಡಿಗೆ ಮತ್ತು ಅಡ್ವಾನ್ಸ್ ಬಗ್ಗೆ ಮಾತನಾಡಿ ನಂತರ ಆಕೆಗೆ ತನ್ನ ಮನೆಯ ಮೇಲಿನ ಪೋರ್ಷನ್ ಬಾಡಿಗೆಗೆ ಕೊಟ್ಟರು. ಮರುಕ್ಷಣವೇ ಹೇಮಾವತಿ ಒಂದು ಟ್ರಕ್ ಬಾಡಿಗೆಗೆ ಪಡೆದು ತನ್ನ ಹಳೆ ಮನೆಯ ಮುಂದೆ ಬ್ಯಾಂಕಿನವರು ಎಸೆದಿದ್ದ ಪಾತ್ರೆ ಪಗಡೆ ಹಾಸಿಗೆ ಬಟ್ಟೆ ಬರೆಗಳನ್ನು ತುಂಬಿಕೊಂಡು ಬಂದು ಸುಧಾಕರ್ ಮನೆಗೆ ಶಿಫ್ಟ್ ಆದಳು. ಹೇಮಾವತಿ ಹೊಸ ಮನೆಯ ಬಾಲ್ಕನಿಯಲ್ಲಿ ನಿಂತು ಕೆಳಗೆ ನೋಡಿದಾಗ ಅವಳಿಗೆ ತನ್ನ ಹಳೆ ಮನೆಯ ನೆನಪುಗಳು ಕಣ್ಮುಂದೆ ಬಂದವು.
ಮೀನಾ ಮಾತ್ರ ಹೊಸ ಮನೆಯಲ್ಲಿ ಕುತೂಹಲದಿಂದ ಅತ್ತಿತ್ತ ಓಡಾಡುತ್ತಿದ್ದಳು. ಆನಂತರ ಹೇಮಾವತಿ ವಸ್ತುಗಳನ್ನೆಲ್ಲ ಮನೆಯೊಳಗೆ ಜೋಡಿಸಿಟ್ಟು ಮೈಮೇಲಿನ ಬೆವರು ಮತ್ತು ಧೂಳನ್ನು ತೊಳೆಯೋಣವೆಂದು ಸ್ನಾನದ ಮನೆಗೆ ಹೋದಳು. ತಣ್ಣೀರು ಮೈಮೇಲೆ ಬೀಳುತ್ತಿದ್ದಂತೆ ಅವಳ ಮನಸ್ಸು ಸ್ವಲ್ಪ ಹಗುರವಾದಂತೆನಿಸಿತು. ಸ್ನಾನ ಮುಗಿಸಿ ಒಂದು ಟವೆಲ್ ಸುತ್ತಿಕೊಂಡು ಹೊರಗೆ ಬಂದು ಹಾಲ್ನಲ್ಲಿ ನಿಂತು ತಲೆ ಒರೆಸಿಕೊಳ್ಳುತ್ತಿದ್ದಳು. ಅಷ್ಟರಲ್ಲಿ ಕಾಲಿಂಗ್ ಬೆಲ್ ಮಾಡದೆ ಬಾಗಿಲನ್ನು ತಳ್ಳಿಕೊಂಡು ಸುಧಾಕರ್ ಮನೆಯೊಳಗೆ ಬಂದೇ ಬಿಟ್ಟರು. ಅನಿರೀಕ್ಷಿತವಾಗಿ ಒಳಬಂದ ಅವರನ್ನು ಈ ಸ್ಥಿತಿಯಲ್ಲಿ ಕಂಡ ಹೇಮಾವತಿ ಒಂದು ಕ್ಷಣ ಬೆಚ್ಚಿಬಿದ್ದಳು. ಆಕೆಗೆ ನಾಚಿಕೆಯಿಂದ ಮುಖ ಕೆಂಪಾಯಿತು. ತಕ್ಷಣವೇ ತನ್ನ ಮೈಯನ್ನು ಕೈಗಳಿಂದ ಮುಚ್ಚಿಕೊಳ್ಳುತ್ತಾ ತನ್ನ ಕೋಣೆಯೊಳಗೆ ಓಡಿಹೋದಳು. ಒಳಗೆ ಹೋಗಿ ಬಾಗಿಲು ಹಾಕಿಕೊಂಡು ಬಟ್ಟೆ ಧರಿಸಿ ನಂತರ ಹೊರಬಂದು ಏನೂ ತಿಳಿಯದವಳಂತೆ ನಯವಾಗಿ ಕುಳಿತುಕೊಳ್ಳಿ ಸರ್ ಅಂತೇಳಿ ಕುಡಿಯಲು ನೀರು ಕೊಟ್ಟಳು. ಏನು ಸರ್ ಈ ಕಡೆ ಬಂದ್ರಿ ಎಂದು ಕೇಳಿದಳು. ಸುಧಾಕರ್ ನೀರು ಕುಡಿಯುತ್ತಾ, ನಿಮಗೆ ಮನೆ ಹೇಗನಿಸಿತು, ಎಲ್ಲ ಸರಿ ಇದೆಯಾ ಎಂದು ವಿಚಾರಿಸಿಕೊಂಡು ಹೋಗೋಣವೆಂದು ಬಂದೆ ಎಂದರು. ಆದರೆ ಅವರ ಮಾತುಗಳು ಬೇರೆಯಾಗಿದ್ದವು. ಅವರ ಕಣ್ಣುಗಳು ಮಾತ್ರ ಹೇಮಾವತಿಯನ್ನೇ ದಿಟ್ಟಿಸುತ್ತಿದ್ದವು. ಆ ನೋಟದಲ್ಲಿ ಕುತೂಹಲವಿತ್ತು, ಹೇಳಲಾಗದ ಇನ್ನೇನೋ ಒಂದು ಭಾವವಿತ್ತು. ಕೆಲ ನಿಮಿಷಗಳ ಕಾಲ ಸುಧಾಕರ್ ಅವಳನ್ನೇ ನೋಡುತ್ತಾ ಮೌನವಾಗಿ ಕುಳಿತರು. ಅವರ ನೋಟದಿಂದ ಹೇಮಾವತಿಗೆ ಸ್ವಲ್ಪ ಕಸಿವಿಸಿ ಶುರುವಾಯಿತು. ಈ ವ್ಯಕ್ತಿ ಯಾಕೀಗೆ ನೋಡುತ್ತಿದ್ದಾನೆ ಎಂದು ಮನಸ್ಸಲ್ಲೇ ಅಂದುಕೊಳ್ಳುತ್ತಾ, ಸರ್ ನಿಮಗೆ ಹೆಂಡತಿ ಇಲ್ವಾ ಎಂದು ಕೇಳಿಬಿಟ್ಟಳು. ಆ ಪ್ರಶ್ನೆ ಕೇಳಿದಾಗ ಸುಧಾಕರ್ ನೋಟ ಬದಲಾಯಿತು. ಅವರು ಹೇಳಿದರು, ಆಕೆ ತೀರಿಕೊಂಡು 15 ವರ್ಷವಾಯಿತು. ನನಗೊಬ್ಬಳು ಮಗಳಿದ್ದರು, ಅವಳಿಗೆ ನಿನ್ನದೇ ವಯಸ್ಸಾಗಿತ್ತು. ಅವಳು ಕೂಡ 2 ವರ್ಷದ ಹಿಂದೆ ಹೃದಯಾಘಾತದಿಂದ ತೀರಿಕೊಂಡಳು. ಈಗ ಈ ಜಗತ್ತಿನಲ್ಲಿ ನನಗೆ ಯಾರೂ ಇಲ್ಲ, ನಾನು ಒಬ್ಬಂಟಿಯಾಗಿ ಏಕಾಂತವನ್ನು ಕಳೆಯುವಂತಾಗಿದೆ ಎಂದು ಹೇಳಿದರು. ಅದನ್ನು ಕೇಳಿ ಹೇಮಾವತಿಗೆ ಅವರ ಬಗ್ಗೆ ಕನಿಕರ ಮೂಡಿತು. ಆದರೂ ಅವರ ನೋಟದಿಂದಾದ ಗಲಿಬಿಲಿ ಕಡಿಮೆಯಾಗಿರಲಿಲ್ಲ. ಸರಿ ಸರ್, ನಾನು ನನ್ನ ಮಗಳಿಗೆ ಸ್ಕೂಲ್ ಅಡ್ಮಿಷನ್ ಮಾಡಿಸಲು ಹೋಗಬೇಕು ಅಂತೇಳಿ ಜಾಣ್ಮೆಯಿಂದ ಅವರನ್ನು ಕಳುಹಿಸಿದರು. ನಂತರ ಆ ಬಡಾವಣೆಯಲ್ಲಿದ್ದ ಒಳ್ಳೆಯ ಶಾಲೆಗೆ ಮೀನಾಳನ್ನು ಸೇರಿಸಿ ಬಂದರು. ತಾನೂ ಒಂದು ಕಂಪನಿಗೆ ಕೆಲಸಕ್ಕೆ ಸೇರಿಕೊಂಡಳು. ಈ ವಿಧವಾಗಿ ತಾಯಿ ಮಗಳ ಜೀವನ ಒಂದು ಹಳಿಗೆ ಬಂದಂತೆನಿಸಿತು. ಒಂದು ವಾರ ಎಲ್ಲವೂ ಚೆನ್ನಾಗಿಯೇ ನಡೆಯಿತು. ವಾರ ಕಳೆದ ನಂತರ ಮನೆಯ ಓನರ್ ಸುಧಾಕರ್ ರಾತ್ರಿ 10 ಗಂಟೆಯವರೆಗೂ ಕಾಯ್ದು ಹೇಮಾವತಿ ಮಲಗಿದ ಮೇಲೆ ಆಕೆಯ ಕೊಠಡಿಯ ಬಳಿ ಹೋದರು. ಹಾಗೆ ಬಾಗಿಲು ತಳ್ಳಿದರು. ಅದು ಒಳಗಿನಿಂದ ಲಾಕ್ಟಾಗಿತ್ತು. ಅವರು ನಿರುತ್ಸಾಹ ಪಡದೆ ಪಕ್ಕದಲ್ಲಿದ್ದ ಕಿಟಕಿಯ ಪರದೆಯನ್ನು ಸರಿಸಿ ಒಳಗೆ ನೋಡಿದರು. ಮಂದ ಬೆಳಕಿನಲ್ಲಿ ಹೇಮಾವತಿ ಮಗುವಿನಂತೆ ಮುಗ್ಧಳಾಗಿ ಮಲಗಿದ್ದರು. ಸುಮಾರು 15 ನಿಮಿಷಗಳ ಕಾಲ ಅವಳನ್ನೇ ನೋಡಿ ನಂತರ ಭಾರವಾದ ಹೆಜ್ಜೆಗಳನ್ನಿಡುತ್ತಾ ತಮ್ಮ ಮನೆಗೆ ಬಂದು ಮಲಗಿದರು. ಮರುದಿನ ಬೆಳಗ್ಗೆ ಹೇಮಾವತಿ ಮನೆಗೆ ಹೋದರು. ಆಕೆ ಕಾಫಿ ಕುಡಿಯುತ್ತಾ ಕುಳಿತಿದ್ದರು. ಏನಮ್ಮ ಸಮಾಚಾರ ಎಂದು ಕೇಳುತ್ತಾ ಒಳಬಂದ ಅವರಿಗೆ ಹೇಮಾವತಿ ಒಂದು ಕಪ್ ಕಾಫಿ ಕೊಟ್ಟಳು. ಹೇಮಾವತಿ ಅವರಿಗೆ ಮಾತನಾಡಿಸುತ್ತಿದ್ದರೆ ಸುಧಾಕರ್ ಕೈಯಲ್ಲಿದ್ದ ಕಾಫಿ ಕಪ್ಪನ್ನು ಮರೆತು ಬಿಟ್ಟ ಕಣ್ಣು ಬಿಟ್ಟಂತೆ ಅವಳನ್ನೇ ನೋಡುತ್ತಿದ್ದರು. ಸರ್, ಕಾಫಿ ತಣ್ಣಗಾಗುತ್ತಿದೆ ಎಂದಾಗ ಅವರು ಈ ಲೋಕಕ್ಕೆ ಬಂದು ತಡವರಿಸುತ್ತಾ ಕಾಫಿ ಕುಡಿದು ಹೊರನಡೆದರು. ಹೇಮಾವತಿಗೆ ಈಗ ಎಲ್ಲವೂ ಅರ್ಥವಾಗಿತ್ತು. ಈ ಮನುಷ್ಯ ಹೆಂಡತಿ ಇಲ್ಲದೆ ಒಂಟಿತನದಿಂದ ಬಳಲುತ್ತಿದ್ದಾನೆ, ಅದಕ್ಕಾಗಿಯೇ ಪದೇ ಪದೇ ನನ್ನ ಬಳಿ ಬರುತ್ತಿದ್ದಾನೆ.
ಆದರೆ ಇದನ್ನು ನೋಡುವ ಜನ ನನ್ನ ಬಗ್ಗೆ ಏನು ತಿಳಿದುಕೊಳ್ಳುತ್ತಾರೆ ಎಂದು ಅವಳಿಗೆ ಚಿಂತೆಯಾಯಿತು. ಆನಂತರ ತನ್ನ ಮಗಳಿಗೆ ಸ್ಕೂಲಿನ ಬಳಿ ಬಿಟ್ಟು ಕೆಲಸಕ್ಕೆ ಹೋಗಿ ಸಂಜೆ ಬಂದರು. ರಾತ್ರಿಯಾಯಿತು. ಹೇಮಾವತಿ ಊಟ ಮಾಡಿ ಮಲಗುತ್ತಾಳೆ. ರಾತ್ರಿ 10 ಗಂಟೆ ದಾಟುತ್ತಿದ್ದಂತೆ ಸುಧಾಕರ್ ಮೆಟ್ಟಿಲುಗಳನ್ನು ಹತ್ತಿ ಆಕೆಯ ಮನೆಯ ಮುಂದೆ ಬಂದು ನಿಂತರು. ಎಂದಿನಂತೆ ಬಾಗಿಲು ಲಾಕ್ ಆಗಿತ್ತು. ಸುಧಾಕರ್ ತನ್ನ ಬಳಿಯಿರುವ ಇನ್ನೊಂದು ಕೀಲಿಯಿಂದ ಆ ಮನೆಯ ಬಾಗಿಲನ್ನು ತೆರೆದು ಒಳಗೆ ಹೋದರು. ಹೇಮಾವತಿ ಗಾಢ ನಿದ್ದೆಯಲ್ಲಿದ್ದರು. ಸುಧಾಕರ್ ಸ್ವಲ್ಪ ಹೊತ್ತು ಅವಳನ್ನು ನೋಡುತ್ತಾ ನಿಂತುಕೊಂಡರು. ಅವಳನ್ನು ನೋಡುತ್ತಾ ಅವರಲ್ಲಿ ಬದಲಾವಣೆಗಳು ಆರಂಭವಾಯಿತು. ಆತ ನಿಧಾನವಾಗಿ ಅವಳ ಬಳಿಗೆ ಹೋಗಿ ಅವಳ ಪಕ್ಕ ಕುಳಿತುಕೊಂಡರು. ಹಾಗೆ ನಿಧಾನವಾಗಿ ಕೈ ಮುಂದೆ ಚಾಚಿ ಅವಳ ತಲೆಯನ್ನು ಸವರಿದರು. ಹೇಮಾವತಿ ನಿದ್ದೆಯಲ್ಲಿದ್ದರೂ ಅವಳಿಗೆ ಗಮನವಿರುವುದಿಲ್ಲ. ಸುಧಾಕರ್ 5-10 ನಿಮಿಷ ಅವಳ ತಲೆಯನ್ನು ಸವರಿ ಆನಂತರ ಅವಳ ಎರಡು ಕಣ್ಣುಗಳಿಗೆ ಒಂದೊಂದು ಮುತ್ತಿಟ್ಟರು. ಇದರಿಂದ ಹೇಮಾವತಿ ಸ್ವಲ್ಪ ಕೊಸರಾಡಿದರು. ಅದನ್ನು ನೋಡಿ ಸುಧಾಕರ್ ತಕ್ಷಣ ಎದ್ದು ಸರಸರನೆ ಮೆಟ್ಟಿಲುಗಳನ್ನು ಇಳಿದು ತನ್ನ ಮನೆಗೆ ಬಂದು ಮಲಗಿದರು. ಆ ದಿನ ಅವರ ಮುಖದಲ್ಲಿ ಒಂದು ರೀತಿಯ ಕಳೆ ಬಂದಿತ್ತು. ಹೇಮಾವತಿಯನ್ನು ಮುಟ್ಟಿದ ನಂತರ ಅವರಿಗೆ ತುಂಬಾ ಸಂತೋಷವಾಗಿ ಆ ರಾತ್ರಿ ಕಣ್ತುಂಬ ನಿದ್ದೆ ಮಾಡಿದರು. ಅಂದಿನಿಂದ ಸುಧಾಕರ್ ಪ್ರತಿದಿನ ಬೆಳಗ್ಗೆ ಹೇಮಾವತಿ ಮನೆಗೆ ಹೋಗಿ ಆಕೆ ಕೊಟ್ಟ ಕಾಫಿ ಕುಡಿಯುತ್ತಾ ಅವಳನ್ನು ದುರುಗುಟ್ಟಿ ನೋಡುವುದು, ರಾತ್ರಿ ಹೊತ್ತು ಹೋಗಿ ಅವಳ ಕಣ್ಣುಗಳಿಗೆ ಮುತ್ತುಗಳನ್ನು ಕೊಡುವುದು ಸುಧಾಕರ್ ದಿನಚರಿಯಾಯಿತು. ಆದರೆ ಈ ರಾತ್ರಿಯ ಭೇಟಿಗಳನ್ನು ಬಡಾವಣೆಯ ಕೆಲವರು ಗಮನಿಸುತ್ತಿದ್ದರು. ಸುಧಾಕರ್ ಪ್ರತಿರಾತ್ರಿ ಹೇಮಾವತಿ ಮನೆಗೆ ಹೋಗುವುದನ್ನು ಅಕ್ಕಪಕ್ಕದ ಜನರು ನೋಡುತ್ತಿದ್ದರು. ಹೇಮಾವತಿ ಗಂಡನನ್ನು ಕಳೆದುಕೊಂಡು ಈಗ ಮನೆಯ ಮಾಲೀಕನೊಂದಿಗೆ ಸಂಬಂಧವಿಟ್ಟುಕೊಂಡಿದ್ದಾಳೆ, ಅದಕ್ಕೆ ಆತ ರಾತ್ರಿ ಅವಳ ಕೋಣೆಗೆ ಹೋಗುತ್ತಾನೆ ಎಂದು ಜನರು ಕೆಟ್ಟದಾಗಿ ಮಾತನಾಡಿಕೊಳ್ಳಲು ಶುರು ಮಾಡಿದರು. ಕೆಲವೇ ದಿನಗಳಲ್ಲಿ ಈ ಮಾತುಗಳು ಹೇಮಾವತಿಯ ಕಿವಿಗೆ ಬಿದ್ದವು. ಅವಳಿಗೆ ಆಘಾತವಾಯಿತು. ಸುಖ ಸುಮ್ಮನೆ ನನ್ನ ಮತ್ತು ಸುಧಾಕರ್ ನಡುವೆ ಜನರು ತಪ್ಪು ಕಲ್ಪನೆ ಮಾಡಿಕೊಳ್ಳುತ್ತಿದ್ದಾರೆ. ಅವರು ರಾತ್ರಿ ಹೊತ್ತು ನನ್ನ ಮನೆಗೆ ಯಾಕೆ ಬರುತ್ತಾರೆ? ನಾನು ಡೋರ್ ಲಾಕ್ ಮಾಡಿರುತ್ತೇನೆ, ಆದರೂ ಹೇಗೆ ಬರುತ್ತಾರೆ? ಜನರು ತನ್ನ ಬಗ್ಗೆ ಹೀಗೆ ಮಾತನಾಡಿಕೊಳ್ಳುತ್ತಿದ್ದಾರಲ್ಲ ಎಂದು ಅವಮಾನದಿಂದ ಕುದಿದು ಹೋದಳು. ಆದರೂ ಅವಳಿಗೆ ಸುಧಾಕರ್ ಬಗ್ಗೆ ಅನುಮಾನ ಮೂಡಿತು. ಈ ರಾತ್ರಿ ಎಚ್ಚರವಾಗಿಯೇ ಇರೋಣ, ಸುಧಾಕರ್ ಹೇಗೆ ಬರುತ್ತಾನೆ ನೋಡೋಣ ಎಂದು ನಿರ್ಧರಿಸಿದಳು. ಆ ರಾತ್ರಿ ಅವಳು ನಿದ್ದೆ ಮಾಡುವಂತೆ ನಟಿಸಿ ಮಲಗಿದಳು. ಸುಧಾಕರ್ ಎಂದಿನಂತೆ ಒಳಬಂದು ಅವಳ ತಲೆಯ ಮೇಲೆ ಕೈಯಿಡಲು ಪ್ರಯತ್ನಪಟ್ಟರು. ಹೇಮಾವತಿ ಸಿಟ್ಟಿನಿಂದ ತಕ್ಷಣ ಎದ್ದು ಕುಳಿತಳು. ಅವರ ಕೈಯನ್ನು ಪಕ್ಕಕ್ಕೆ ತಳ್ಳಿ ಬೈಯಲು ಶುರು ಮಾಡಿದಳು. ನಾನು ನಿನ್ನ ಮಗಳ ವಯಸ್ಸಿನವಳು, ನನ್ನ ಬಳಿ ಬರಲು ನಿನಗೆ ನಾಚಿಕೆಯಾಗುವುದಿಲ್ಲವೇ ಎಂದು ಕಿರುಚಾಡಿದಳು. ಅವಳ ಕೂಗಾಟಕ್ಕೆ ಬಡಾವಣೆಯ ಜನರಿಗೆ ಎಚ್ಚರವಾಗಿ ಕೆಲವೊಂದಿಷ್ಟು ಜನ ಹೇಮಾವತಿ ಮನೆ ಮುಂದೆ ಬಂದು ನಿಂತರು. ಹೇಮಾವತಿ ಅಳುತ್ತಾ, ದೊಡ್ಡ ಮನುಷ್ಯ ಎಂದು ಕರೆಸಿಕೊಳ್ಳುವ ಇವನು ನನ್ನ ಮರ್ಯಾದೆ ತೆಗೆಯಲು ಬಂದಿದ್ದಾನೆ ಎಂದು ಜನರಿಗೆ ಹೇಳಿದಳು. ಪ್ರತಿರಾತ್ರಿ ಸುಧಾಕರ್ ಹೇಮಾವತಿಯ ಮನೆಗೆ ಹೋಗುವುದನ್ನು ನೋಡಿದ್ದ ಜನ ಆಕೆ ಹೇಳುತ್ತಿರುವುದು ಸತ್ಯವೆಂದು ನಂಬಿದರು. ಎಲ್ಲರೂ ಸುಧಾಕರ್ ಅವರಿಗೆ ಬೈಯಲು ಆರಂಭಿಸಿದರು. ಕೆಲವರು ಅವರಿಗೆ ಕೈಮಾಡಲು ಮುಂದಾದರು. ಜನರ ಆಕ್ರೋಶವನ್ನು ಕಂಡ ಸುಧಾಕರ್ ಎಲ್ಲರೂ ಒಂದು ಕ್ಷಣ ನಿಲ್ಲಿ ಎಂದು ಗಟ್ಟಿಯಾಗಿ ಗದರಿದರು. ಅವರ ಧ್ವನಿಯಲ್ಲಿನ ಗರ್ಜನೆ ಕಂಡ ಜನ ಒಂದು ಕ್ಷಣ ಸುಮ್ಮನಾದರು.
ಆಗ ಸುಧಾಕರ್ ನಿಜವನ್ನು ಹೇಳಲು ಆರಂಭಿಸಿದರು. ನನ್ನನ್ನು ತಪ್ಪಾಗಿ ತಿಳಿಯಬೇಡಿ, ನಾನು ಈಕೆಗೆ ತೊಂದರೆ ಕೊಡಲು ಬರಲಿಲ್ಲ. ಈಕೆ ಇವತ್ತು ಈ ಜಗತ್ತನ್ನು ನೋಡಲು ಕಾರಣ ನನ್ನ ಮಗಳು, ನನ್ನ ಮಗಳ ಕಣ್ಣುಗಳನ್ನು ಇವಳಿಗೆ ಹಾಕಿದ್ದಾರೆ ಎಂದು ಹೇಳಿದರು. ಅವರ ಮಾತನ್ನು ಕೇಳಿ ಎಲ್ಲರೂ ಆಶ್ಚರ್ಯದಿಂದ ನೋಡುತ್ತಿದ್ದರು. ಸುಧಾಕರ್ ಮುಂದುವರೆಸಿದರು. 2 ವರ್ಷಗಳ ಹಿಂದೆಯೇ ಈಕೆಗೆ ಅಪಘಾತವಾಗಿ ಆಸ್ಪತ್ರೆಗೆ ಸೇರಿದಾಗ ಈಕೆಯ 2 ಕಣ್ಣುಗಳಿಗೂ ಬಲವಾದ ಪೆಟ್ಟಾಗಿ ದೃಷ್ಟಿ ಹೋಗಿತ್ತು. ಅದೇ ಸಮಯದಲ್ಲಿ ನನ್ನ ಮಗಳು ಹೃದಯಾಘಾತದಿಂದ ಅದೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ತೀರಿಕೊಂಡಳು. ಆಗ ನಾನು ನನ್ನ ಮಗಳ ಕಣ್ಣುಗಳನ್ನು ಹೇಮಾವತಿಗೆ ದಾನ ಮಾಡಿಸಿದ್ದೆ. ನನ್ನ ಮಗಳ ಕಣ್ಣುಗಳನ್ನು ಈಕೆಗೆ ಅಳವಡಿಸಿದರು. 2 ವರ್ಷಗಳ ನಂತರ ಈಕೆ ಬಾಡಿಗೆ ಮನೆ ಕೇಳಿಕೊಂಡು ನನ್ನ ಮುಂದೆ ಬಂದು ನಿಂತಾಗ ನನ್ನ ಮಗಳೇ ನನ್ನ ಮುಂದೆ ನಿಂತಿರುವಂತೆ ಭಾಸವಾಯಿತು. ಅವಳ ಕಣ್ಣುಗಳಲ್ಲಿ ನಾನು ನನ್ನ ಮಗಳನ್ನು ಕಂಡೆ. ಅವಳನ್ನು ನೋಡದೇ ಇರಲು ನನ್ನಿಂದ ಆಗುತ್ತಿರಲಿಲ್ಲ. ಅದಕ್ಕಾಗಿಯೇ ರಾತ್ರಿ ಹೊತ್ತು ಬಂದು ನನ್ನ ಮಗಳ ಕಣ್ಣುಗಳಿಗೆ ಮುದ್ದು ಮಾಡಿ ಹೋಗುತ್ತಿದ್ದೆ ಹೊರತು ಈಕೆಗೆ ಕೆಟ್ಟ ದೃಷ್ಟಿಯಿಂದ ನೋಡಲಿಲ್ಲ ಎಂದರು. ಇದನ್ನು ಕೇಳಿದ ಜನರೆಲ್ಲರೂ ನಾಚಿಕೆಯಿಂದ ತಲೆ ತಗ್ಗಿಸಿದರು. ಹೇಮಾವತಿ ಆಶ್ಚರ್ಯದಿಂದ ಸ್ತಬ್ಧಳಾಗಿ ನಿಂತಿದ್ದಳು. ತನ್ನ ಕಣ್ಣುಗಳ ಹಿಂದಿನ ಕತೆ ಕೇಳಿ ಅವಳಿಗೆ ಮಾತುಗಳೇ ಬರುತ್ತಿರಲಿಲ್ಲ. ಅವಳು ಓಡಿ ಹೋಗಿ ನನ್ನನ್ನು ಕ್ಷಮಿಸಿ ಎಂದು ಅವರ ಕಾಲಿಗೆ ಬಿದ್ದರು. ಸುಧಾಕರ್ ಅವಳನ್ನು ಮೇಲೆತ್ತಿ ಅಳಬೇಡ ಮಗಳೇ ಎಂದರು. ಆ ಕ್ಷಣದಿಂದ ಅವಳು ಬಾಡಿಗೆದಾರಳಾಗಿ ಉಳಿಯಲಿಲ್ಲ. ಸುಧಾಕರ್ ಅವಳನ್ನು ತಮ್ಮ ಸ್ವಂತ ಮಗಳಂತೆ ಮನೆಯೊಳಗೆ ಬರಮಾಡಿಕೊಂಡರು. ಹೇಮಾವತಿ ಆ ಮನೆಯ ಮಗಳಾದಳು, ಮೀನಾ ಅವರಿಗೆ ಮೊಮ್ಮಗಳಾದಳು. ಒಂದು ದುರಂತದಿಂದ ಬೇರ್ಪಟ್ಟಿದ್ದ 2 ಜೀವಗಳು ಇನ್ನೊಂದು ದುರಂತದ ದಾನದಿಂದ ಒಂದಾಗಿ ಆ ಮನೆಯಲ್ಲಿ ಮತ್ತೆ ಪ್ರೀತಿ ವಾತ್ಸಲ್ಯದ ದೀಪ ಬೆಳಗಿತು. ಸ್ನೇಹಿತರೆ, ನಾವು ಸತ್ತ ಮೇಲೆ ನಮ್ಮ ದೇಹದ ಅಂಗಗಳು ಮಣ್ಣಲ್ಲಿ ಮಣ್ಣಾಗಬಹುದು ಅಥವಾ ಬೆಂಕಿಯಲ್ಲಿ ಬೂದಿಯಾಗಬಹುದು. ಆದರೆ ಅವೇ ಅಂಗಗಳು ಇನ್ನೊಬ್ಬರಿಗೆ ಹೊಸ ಜೀವನ, ಹೊಸ ದೃಷ್ಟಿ, ಹೊಸ ಉಸಿರನ್ನು ನೀಡಬಲ್ಲವು ಎಂದರೆ ಅದಕ್ಕಿಂತ ದೊಡ್ಡ ಪವಾಡ ಇನ್ನೊಂದಿಲ್ಲ. ಹೀಗಾಗಿ ಸಾವಿನಲ್ಲೂ ಸಾರ್ಥಕತೆ ಮೆರೆಯೋಣ, ಅಂಗಾಂಗ ದಾನ ಮಾಡಿ ಜೀವದಾತರಾಗೋಣ ಎಂದು ಹೇಳುತ್ತಾ ವಂದನೆಗಳು.